Iran versus Israel war ಈಗ ಫುಲ್ ಫ್ಲೆಡ್ಜ್ ಅಲ್ಲಿ ಆರಂಭ ಆಗಿದೆ. ಅಮೆರಿಕ ಕೂಡ ಎಂಟ್ರಿ ಆಗಿದೆ. ಇದರ ನಡುವೆ ಮತ್ತೊಂದು ಪ್ರಶ್ನೆ ಕಾಡ್ತಾ ಇರೋದು, Iran ವರ್ಸಸ್ Israel ವಾರ್ಗೆ ಭಾರತ ಎಂಟ್ರಿ ಕೊಡ್ತಾ ಅಂತ. ಈ ಪ್ರಶ್ನೆ ಯಾಕೆ ಬಂತು ಅಂತ ಹೇಳ್ತೀವಿ ಕೇಳಿ. ಇಸ್ರೇಲ್ ಪರ ಅಮೆರಿಕಾ ನಂತರ ಭಾರತ ಸಪೋರ್ಟ್ ಮಾಡ್ತಾ, ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ, ಹೀಗೊಂದು ಪ್ರಶ್ನೆ ಕಾಡ್ತಾ ಇದೆ. Iran ವಿರುದ್ಧ ಅಮೆರಿಕ ದಾಳಿಗೆ ಭಾರತದ ವಾಯು ಪ್ರದೇಶ ಬಳಕೆಯಾಗಿದೆಯಾ? ಸುಳ್ಳು ಸುಳ್ಳು ಸುಳ್ಳು, ಬರೀ ಸುಳ್ಳು. ಭಾರತದ ಬಗ್ಗೆ ಅಪಪ್ರಚಾರ ಮಾಡ್ಲಾಗ್ತಾ ಇದೆ ಅಷ್ಟೇ. ಭಾರತದ ವಿರುದ್ಧ Iran ಟೈಮ್ಸ್ ಹೆಸರಲ್ಲಿ ಸುಳ್ಳು ಪ್ರಚಾರ ನಡೆಸಲಾಗ್ತಾ ಇದೆ. ಭಾರತ ಇಸ್ರೇಲ್ ಪರವಾಗಿ ನಿಂತ್ಕೊಂಡಿದೆ. ಅಮೆರಿಕ ನಡೆಸಿದಂತಹ ಒಂದು ವಾಯು ದಾಳಿಗೆ ಭಾರತದ ಪ್ರದೇಶವನ್ನ ಬಳಸ್ಕೊಳ್ಳಲಾಗಿದೆ ಅಂತ, ಭಾರತ ಇಸ್ರೇಲ್ ಪರ ನಿಂತಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಫೇಕ್ ಪೋಸ್ಟ್ ಹಾಕ್ಲಾಗ್ತಾ ಇದೆ. Iran ಟೈಮ್ಸ್ ಸಾಮಾಜಿಕ ಜಾಲತಾಣದ ಖಾತೆ Iran ದೇಶದಲ್ಲೂ ಕೂಡ ಇದೇ ಕೇಳಿ ಬರ್ತಾ ಇದೆ. ಭಾರತ Iran ಬಾಂಧವ್ಯಕ್ಕೆ ಧಕ್ಕೆ ತರಲು ಸಂಚು ರೂಪಿಸ್ತಾ ಇದ್ದಾರೆ ಎನ್ನುವಂತಹ ಮಾಹಿತಿ ಹೊರ ಬೀಳ್ತಾ ಇದ್ದು, Iran ದೇಶದ ಹೆಸರಲ್ಲಿ ಕಿತಾಪತಿ ಮಾಡ್ತಾ ಇರೋದು ಯಾರು ಹೇಳಿ? ಬೇರೆ ಯಾರು ಅಲ್ಲ, ಆ ಕುತಂತ್ರಿ ನರಿಬುದ್ಧಿ ತೋರ್ಸೋ ಪಾಕಿಸ್ತಾನ. ತಂದೊಂದೆಲ್ಲಿಡ್ಲಿ, ಭಾರತಕ್ಕೆ ಇದ್ರಲ್ಲೂ ಒಂದ್ ಕೆಟ್ಟ ಹೆಸರು ತಂದು ಬಿಡೋಣ ಅನ್ನೋ ಕುತಂತ್ರಿ ಬುದ್ಧಕ್ ಮತ್ತೆ ಮತ್ತೆ ಮುಂದಾದಂಗ್ ಕಾಣಿಸ್ತಾ ಇದೆ. ಅದರಿಂದಲೇ ಇಂತಹ ಸುಳ್ಳು ಪ್ರಚಾರ ಅಂತ ಹೇಳಲಾಗ್ತಾ ಇದೆ. Iran ಟೈಮ್ಸ್ ಸುಳ್ಳು ಪ್ರಚಾರಕ್ಕೆ ಭಾರತದಿಂದ ಸ್ಪಷ್ಟನೆ ಕೂಡ ಸಿಕ್ಕಿದೆ. ಪ್ರೆಸ್ ಇನ್ಫಾರ್ಮೇಶನ್ ಬ್ಯೂರೋದಿಂದ ಈ ಕುರಿತಾಗಿ ಸ್ಪಷ್ಟನೆ ಸಿಕ್ಕಿದೆ. ಅಮೆರಿಕದ ಬಾಂಬರ್ಗಳು ಭಾರತದ ವಾಯು ಪ್ರದೇಶವನ್ನ ಬಳಸಿಲ್ಲ. ಅಮೆರಿಕದ ಸೇನಾ ಮುಖ್ಯಸ್ಥರಿಂದಲೂ ಕೂಡ ಈ ಕುರಿತಾಗಿ ಸ್ಪಷ್ಟನೆ ಸಿಕ್ಕಿದ್ದು, ಅಮೆರಿಕದ ಮಿಡ್ ನೈಟ್ ಹ್ಯಾಮರ್ ಈ ಒಂದು ಕಾರ್ಯಾಚರಣೆ ಏನ್ ಮಾಡಿದ್ರು ನಿನ್ನೆ ಬೆಳಗ್ಗಿನ ಜಾವ ನಮ್ಮ ಭಾರತೀಯ ಕಾಲಮಾನದಲ್ಲಿ, ಅಲ್ಲಿ ಮಧ್ಯಾಹ್ನ ಆಗಿತ್ತು Iran ಅಲ್ಲಿ. ಆ ಕಾರ್ಯಾಚರಣೆಯಲ್ಲಿ ಭಾರತದ ಯಾವುದೇ ಪಾತ್ರ ಇಲ್ಲ. Iran ಸರ್ಕಾರಕ್ಕೂ ಈ ಕುರಿತಾಗಿ ಮಾಹಿತಿಯನ್ನ ಭಾರತ ರವಾನೆ ಮಾಡಿದೆ. ಅಯ್ಯೋ, ನಿನ್ನೆ ತಾನೇ Iran ಅಧ್ಯಕ್ಷರ ಜೊತೆಗೆ ಮೋದಿ ಅವರು ಮಾತಾಡಿದ್ದಾರೆ. ಅದರ ಅರ್ಥ ನಾವು Iranಗೂ ಸಪೋರ್ಟ್ ಮಾಡಿಲ್ಲ, Israelಗೂ ಸಪೋರ್ಟ್ ಮಾಡಿಲ್ಲ, ಬದಲಾಗಿ ಯುದ್ಧಕ್ಕೆ ನಾವು ಸಪೋರ್ಟ್ ಮಾಡಲ್ಲ, ಶಾಂತಿ ಪ್ರಿಯರು ಅನ್ನುವಂಥದ್ದನ್ನ ಮುಂಚಿನಿಂದಲೂ ಆ ಸ್ಟ್ಯಾಂಡ್ ಅನ್ನ ರೂಢಿಸ್ಕೊ ಬಂದಿದ್ವಿ, ಈಗ್ಲೂ ಕೂಡ ಅದ್ರಲ್ಲೇ ಇದೆ. ಬಟ್ ಕಿತಾಪತಿ ಕುತಂತ್ರಿಗಳು ಭಾರತದ ಹೆಸರನ್ನ ಹಾಳು ಮಾಡೋದಕ್ಕೆ ಭಾರತದ ಹೆಸರನ್ನ ಇಲ್ಲಿ ಬಳಸಲಾಗ್ತಾ ಇದೆ. ಅಮೆರಿಕ ನಡೆಸಿದಂತಹ ದಾಳಿಯಲ್ಲಿ ಭಾರತದ ವಾಯು ಪ್ರದೇಶವನ್ನ ಬಳಸ್ಕೊಳ್ಳಲಾಗಿದೆ. ಸೊ ಇಂಡೈರೆಕ್ಟ್ ಆಗಿ ಭಾರತ ಸಪೋರ್ಟ್ ಮಾಡಿದೆ Israelಗೆ ಅಂತ. ಇದೀಗ Iran ವರ್ಸಸ್ ಭಾರತ ಅಥವಾ ಭಾರತದ ಮೇಲೆ ಒಂದು ಕಪ್ಪು ಚುಕ್ಕಿಯನ್ನ ಇಡೋಕೆ ಕೆಲ ಕುತಂತ್ರಿಗಳು ಪ್ರಯತ್ನ ಪಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಅದಕ್ಕೆ ಭಾರತ ಕೂಡ ಸರಿಯಾದ ಉತ್ತರವನ್ನ ತಕ್ಷಣವೇ ಕೊಟ್ಟಿದೆ, ಲೇಟ್ ಮಾಡಿಲ್ಲ. ಇಲ್ಲ ಇಲ್ಲ, ಇದೆಲ್ಲವೂ ಶುದ್ಧ ಸುಳ್ಳು ಅಂತ ಇಸ್ರೇಲ್ ಅವ್ರ ಜೊತೆಗೂ ಭಾರತ ಮಾತಾಡಿದೆ, Iran ಜೊತೆಗೂ ಮಾತಾಡಿದೆ. ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ ಮೋದಿ ಅವರು ಮಾತನಾಡ್ತಾ, ಯಾವುದು ಕೂಡ ಸರಿಯಾಗ್ತಾ ಇಲ್ಲ, ಯುದ್ಧವೇ ಅಂತಿಮ ಅಲ್ಲ ಅನ್ನುವಂತಹ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಕೂಡ ಹಾಕಿದ್ದಾರೆ. ಹಂಗಿರುವಾಗ ಅಮೆರಿಕಕ್ಕೆ ಸಪೋರ್ಟ್ ಮಾಡ್ತಾರಾ? ಈ ಟ್ರಂಪ್ ನ ಒಂದ್ ರೀತಿ ಗ್ಯಾಮ್ಲಿಂಗ್ ಕಿಂಗ್ ಅಂತ ಕರೀತಾರೆ. ಆತ ಏನ್ ಮಾತಾಡ್ತೀನಿ ಏನ್ ಮಾಡ್ತೀನಿ ಅನ್ನುವಂಥದ್ದೇ ಗೊತ್ತಿಲ್ಲ. ಶಾಂತಿ ದೂತ ಅಂತ ಹೇಳಿದ್ ಎರಡೇ ದಿನ ಹೋಗಿ Iran ನಲ್ಲಿ 3 ಅಣು ನೆಲೆಗಳನ್ನ ಒಡೆದಾಗಿದೆ ಟ್ರಂಪ್. ಅಂತವ್ರಿಗೆ ಭಾರತ ಸಪೋರ್ಟ್ ಮಾಡುತ್ತಾ? ಇವೆಲ್ಲವೂ ಫೇಕ್ ಅನ್ನುವಂಥದ್ದನ್ನ ಪ್ರೂವ್ ಮಾಡ್ತಾ ಇದೆ ಭಾರತ. ಬಟ್ ಇಂತಹ ಕುತಂತ್ರಿ ಪೋಸ್ಟ್ಗಳನ್ನ ಯಾರು ಮಾಡ್ತಾ ಇರೋದು?